ಹೋಗೋಣ.
ಹೇಳಿದ್ದು ಏನಂದರೆ, ನನ್ನ ಮಗಳು ಇವಾಗ ಹದಿನೈದು ತಿಂಗಳು, ಹದಿನೈದು ತಿಂಗಳಲ್ಲಿ ಅವಳು ಈ ರೀತಿ ವೆಯ್ಟ್ ಇರೋದು ಹೇಗೆ, ಏನು ಕತೆ, ಇದು ಅಂಡರ್ ವೆಯ್ಟಾ ಅಂತೆಲ್ಲ ಕೇಳ್ತಾ ಇದ್ದೆ. ನಾವು
ಹೋಗೋಣ, ಬೇಡ ಇಜ್ಜಿ.
ಹಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತು ಇವತ್ತು ಮಹಿನಾಗೆ ವ್ಯಾಕ್ಸಿನ್ ಕೊಡಿಸ್ಬೇಕು, ಹಾಗಾಗಿ ಹೊರಟಿದ್ದೀವಿ. ನಮಗೆ ನೆನಪೇ ಇರಲಿಲ್ಲ. ಹೀಗೆ ನಾನು ಅವಳ ವ್ಯಾಕ್ಸಿನ್ ಇದು ಕಾರ್ಡ್ ಚೆಕ್ ಮಾಡ್ತಿದ್ದೆ, ಅವಾಗಲೇ ಗೊತ್ತಾಗಿದ್ದು ಅವಳಿಗೆ ಒಂದು ವರ್ಷದ ವ್ಯಾಕ್ಸಿನ್ ನಾವು ಕೊಡಿಸಿಲ್ಲ ಅಂತ. ಇವಾಗ ಅವಳಿಗೆ ಹದಿನೈದು ತಿಂಗಳು, ಹದಿನೈದು ತಿಂಗಳಲ್ಲಿ ಕೂಡ ವ್ಯಾಕ್ಸಿನ್ ಕೊಡಿಸೋದಕ್ಕಿದೆ, ಹಾಗೆ ಒಂದು ವರ್ಷದಲ್ಲಿ ಕೂಡ ವ್ಯಾಕ್ಸಿನ್ ಕೊಡಿಸೋದಕ್ಕಿದೆ. ಇದು ಬಂದು ನಾನು ನಾವಿವಾಗ ಫಾಲೋ ಮಾಡ್ತಿರೋದು ಪ್ರೈವೇಟ್ ಚಾರ್ಟ್. ಹಾಗಾಗಿ ಅವಳಿಗೆ ಇವಾಗ ಹದಿನೈದು ತಿಂಗಳು ಆಗಿದೆ. ಇನ್ನೂ ನಾವು ಅವಳ ಹನ್ನೆರಡನೇ ತಿಂಗಳದೇ ಕೊಡಿಸಿಲ್ಲ, ಅಂದರೆ ಒಂದು ವರ್ಷದೇ ಕೊಡಿಸಿಲ್ಲ. ನಮಗೆ ಡಾಕ್ಟರು ಅವಳ ಬರ್ತ್ಡೇ ಆದಮೇಲೆ ಬನ್ನಿ ಅಂತ ಹೇಳಿದರು. ನಾವಿಬ್ಬರಿಗೂ ಕೂಡ ಮರ್ತೋಗ್ಬಿಟ್ಟಿದೆ. ಸಡನ್ನಾಗಿ ಹಿಂಗೆ ನೋಡ್ತಾ ಇದ್ದೆ, ಇನ್ನು ಯಾವಾಗ ಅವಳಿಗೆ ವ್ಯಾಕ್ಸಿನ್ ಅಂತ. ಅವಾಗಲೇ ಗೊತ್ತಾಗಿದ್ದು ಹನ್ನೆರಡು ತಿಂಗಳಲ್ಲಿ ವ್ಯಾಕ್ಸಿನ್ ಇದೆ ಅಂತ. ಹಾಗಾಗಿ ಇವತ್ತು ನೋಡೋಣ, ಅದನ್ನು ಕೊಡ್ಸೋಕ್ಕಾದರೆ ಕೊಡಿಸೋದು, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಹದಿನೈದು ತಿಂಗಳದ್ದು ಕೊಡಿಸೋದು ಅಂತ ಇದ್ದೀನಿ. ನೋಡಿ, ಎಷ್ಟು ವ್ಯಾಕ್ಸಿನ್ ಆಗಿದೆ. ಈ ಹನ್ನೆರಡನೇ ತಿಂಗಳದ್ದು ಪೆಂಡಿಂಗ್ ಇದೆ. ಹನ್ನೆರಡನೇ ತಿಂಗಳಲ್ಲಿ H E P A one and P C V ಅಂತ ಇದೆ, ಅದನ್ನು ಕೊಡಿಸಿಲ್ಲ. ಹಾಗೆ ಹದಿನೈದು ತಿಂಗಳಲ್ಲಿ ಎಮ್ ಎಮ್ ಆರ್ ಟು ಅಂದರೆ M M R one already ಕೊಡಿಸಿದ್ದೀವಿ, two ಇದೆ. And P C V booster ಆ ಥರದ್ದೆಲ್ಲ ಇದೆ. ಸೊ ಹಾಗಾಗಿ ಇವತ್ತು ಯಾವುದು ಹನ್ನೆರಡನೇ ತಿಂಗಳದೇ ಕೊಡಿಸೋದಾ ಅಥವಾ ಅದನ್ನು ಸ್ಕಿಪ್ ಮಾಡಿ ಹದಿನೈದು ತಿಂಗಳದ್ದು ಕೊಡೋದಾ ಅಂತ ಕೇಳಿ ಕೊಡಿಸ್ಬೇಕು. ಆ್ಯಂಡ್ ಇನ್ನು ಅವಳ ವೆಯ್ಟು ಚೆಕ್ ಮಾಡಬೇಕು. ವೆಯ್ಟ್ ಕಮ್ಮಿ ಇದ್ದಾಳೆ ಅಂತ ನಂಗೆ ಅನಿಸುತ್ತೆ, ಇನ್ಕ್ರೀಸ್ ಆಗೋದಕ್ಕೆ ಏನು ಮಾಡಬೇಕು ಅಂತೆಲ್ಲ ಕೇಳಿಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ ಏನೇನು ಹೇಳಿದ್ರು ಡಾಕ್ಟರು ನನ್ನ ಮಗಳಿಗೆ ಅಂತ. ಸೊ ನನ್ನ ವೀಡಿಯೋನ ಫಾಲೋ ಮಾಡ್ತಾ ಇರೋ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಹೆಲ್ಪ್ ಆಗ್ತಾ ಇದೆ ಅಂದರೆ ನಾನು ವೀಡಿಯೋ ಹಾಕಿದಾಗ ಆ ವೀಡಿಯೋಕ್ಕೊಂದು ಲೈಕ್ ಕೊಡಿ ಆ್ಯಂಡ್ ನಿಮ್ಮ ಕಮೆಂಟ್ಗಳನ್ನೆಲ್ಲ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ, ಇವಾಗ ನಾವು ರೆಡಿಯಾಗಿದ್ದೀವಿ, ಹೋಗೋದು. ಸೊ ನನ್ನ ಮಗಳಂತೂ ಬೆಳಿಗ್ಗೆನೇ ರೆಡಿಯಾಗಿ ತುಂಬ ಖುಷಿಯಲ್ಲಿದ್ದಾಳೆ, ಎಲ್ಲಿಗೂ ಹೋಗ್ತಾ ಇದ್ದಾಳೆ ಅಂತ. ಎಸ್, ನಾನು ಮೊನ್ನೆ ಇದನ್ನೇ ಹಾಕಿದ್ದೆ, ಇದು ಇದರದ್ದು ಈ ಒಂದು ಲಂಗದ್ದು ಈ ಟಾಪ್. ಸೊ ಇಷ್ಟ ಹಾಕ್ಕೊಂಡು ನಾವು ಹೋಗ್ತಾ ಇದ್ದೀವಿ ಅಲ್ಲ, ನಾವು ಹೋಗ್ತಾ ಇದ್ದೀವಿ. ಹೀ ತೋರಿಸ್ತೀನಿ ನೋಡಿ, ಇದು ಲಂಗ, ಜಾತ್ರೆ ಲಂಗ. ನಾವಿದಕ್ಕೆ ಜಾತ್ರೆ ಲಂಗ ಅಂತೀವಿ.
ಹೋಗೋಣ ಹೋಗೋಣ, ಬೇಡ ಇಜ್ಜಿ ಬೇಡ, ಹೋಗೋಣ. ಚಂದ ಉಂಟು ನಿನ್ನ ಲಂಗ. ಪಕ್ಕ. Turn around, turn around, turn around, turn turn around, turn around,
ಟೈಮ್ ಬಂದು ಹನ್ನೆರಡು ಗಂಟೆ, ಹನ್ನೊಂದುವರೆಗೆ ಬರೋದಕ್ಕೆ ಹೇಳಿದ್ದು. ನನ್ನ ನೋಡಿ ನೋಡಿ ಇಲ್ಲಿ ಹೋಗೋಣ ಹೋಗೋಣ ಅಂತ ಊರಿಗೆ ಮುಂಚೆ ಹೊರಟಿದ್ದಾರೆ. ಇವಾಗ ಇಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೆ. ಪಪ್ಪ ಲೇಟ್ ದಾದವು, ಪಪ್ಪ ಲೇಟ್ ದಾಯಗ್ ಬಪ್ಪ ಜೋರು ಮನ್ಪು ಪೋಯ್ ಪೋಯ್ ಪನ್ ಬಲ ಪೋಯ್ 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 ಅಂಚನ ಪೋಪಿನಿ. ಬಾಯ್ ಮಹಿನಾ, ಬಾಯ್ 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 ಬಾಯ್. ಕುಲ್ಲೋಡದ ಎಂಬ ಬಾಯ್ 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 ಬಾಯ್. ಅಲ್ಲಿ ಕುಲೋನಂತಿಲ್ಲ.
ಹಾಂ, ಫೋಟೋಲದೈತೆ ಜದ.
ಮಹಿನಾ ಬೈಕಲ್ಲಿ ಹೋಗೋದಕ್ಕೆ ಖುಷಿ ಆಗುತ್ತೆ ಅವಳಿಗೆ. ಗಾಳಿ ಎಲ್ಲ ಬರುತ್ತೆ, ಕಾಣಿಸುತ್ತೆ, ಹ್ಯಾಪಿ ಹ್ಯಾಪಿ ಅವಳು ಅಲ್ಲ. ಡಾಕ್ಟರ್ ಹತ್ರ ಹೋಗಿ ಬಂದ್ವಿ. ಹಾಗೆ ಮಹಿನಾಗೆ ವ್ಯಾಕ್ಸಿನ್ ಕೂಡ ಕೊಟ್ಟಿದ್ದಾರೆ. ಅವಳು ಮಲ್ಕೊಂಡಿದ್ದಾಳೆ. ಸೊ ಅವಳಿಗೆ ಇವತ್ತು ಏನು ಮಾಡಿದ್ದಾರೆ ಅಂದರೆ ಹನ್ನೆರಡು ತಿಂಗಳ ವ್ಯಾಕ್ಸಿನ್ ಇತ್ತು, ಹಾಗೆ ಹದಿನೈದು ತಿಂಗಳ ವ್ಯಾಕ್ಸಿನ್ ಕೂಡ ಇತ್ತು. ನಾವು ಮರ್ತು ಬಿಟ್ಟಿದ್ದೀವಿ ಹನ್ನೆರಡು ತಿಂಗಳದಲ್ವ. ಹಾಗಾಗಿ ಡಾಕ್ಟರ್ ಹತ್ರ ಕೇಳಿದೆ ಅದನ್ನು ಸ್ಕಿಪ್ ಮಾಡ್ಬೋದಾ, ಹದಿನೈದು ತಿಂಗಳದ್ದು ಕೊಡೋಣವಾ ಅಂತ. ಸೊ ಫಸ್ಟಿಗೆ ಡಾಕ್ಟರು ಅದು ಸ್ಕಿಪ್ ಮಾಡೋದಕ್ಕಾಗಲ್ಲ, ಹದಿನೈದು ತಿಂಗಳ ಆಗಿರೋದ್ರಿಂದ ಅವಳಿಗೆ ಹದಿನೈದು ತಿಂಗಳ ವ್ಯಾಕ್ಸಿನ್ ಕೊಡೋಣ, ನೆಕ್ಸ್ಟ್ ಮಂತಲ್ಲಿ ನಾವು ಹನ್ನೆರಡನೇ ತಿಂಗಳ ವ್ಯಾಕ್ಸಿನ್ ಕೊಡೋಣ ಅಂದರು. ಅಂದರೆ ಆ ವ್ಯಾಕ್ಸಿನ್ ಏನಿದೆ ಅದನ್ನು ಅವಳಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ಹದಿನೈದು ತಿಂಗಳ ವ್ಯಾಕ್ಸಿನ್ ಅಂದರೆ ಅಂದರೆ ಇವತ್ತು ನಾವು ಏನು ಕೊಟ್ಟಿದ್ದೀವಿ ಅಂತ ಹೇಳ್ತೀನಿ ನಾನು. ಇವತ್ತು ನಾವು ಕೊಡಿಸಿದ್ದು M M R second dose. ಅಂದರೆ ಫಸ್ಟ್ ಡೋಸ್ ಬಂದು ನಾವು ನೈನ್ ಮಂತಲ್ಲಿ ಕೊಡಿಸಿದ್ವಿ, ಅದರ ಸೆಕೆಂಡ್ ಡೋಸು ಮತ್ತು ವ್ಯಾರಿಸೆಲ್ಲ ಒಂದು, ಇನ್ನೊಂದು ಪಿ ಸಿ ವಿ ಬೂಸ್ಟರ್ ಅಂತ, ಅದು ಹದಿನೈದು ತಿಂಗಳಲ್ಲಿತ್ತು, ಅದನ್ನ ಕೊಡಿಸಿದ್ವಿ. ಸೊ ಟ್ವೆಲ್ ಮಂತಲ್ಲಿ ಅವಳಿಗೆ ಇದ್ದಿದ್ದು ಹೆಪಟೈಟಿಸ್ ಇದ್ದಿದ್ದು, ಅದನ್ನು ಅವ್ರು ನೆಕ್ಸ್ಟ್ ಮಂತಲ್ಲಿ ಕೊಡೋಣ ಅಂತ ಹೇಳಿದರು. ಸೊ ಇದು ಎರಡು ವ್ಯಾಕ್ಸಿನ್ ಐತಿ ಇವತ್ತು ಕೊಡೋದಕ್ಕೆ, ಎರಡೂ ಖಾಲಿ ಕೊಟ್ಟಿದ್ದಾರೆ. ಪ್ರೈವೇಟಲ್ಲಿ ಕೊಟ್ಟಿರೋದ್ರಿಂದ ಪೇಯ್ನ್ ಇರೋದಿಲ್ಲ, ಜ್ವರ ಬರೋದಿಲ್ಲ. ಮಾತ್ರ ಅವಳು ಎರಡು ಕೊಡುವಾಗ ಸ್ವಲ್ಪ ಕಾಲೆಲ್ಲ ಶೇಕ್ ಮಾಡುತ್ತಲ್ಲ, ಟೈಟಾಗಿ ಇಟ್ಕೊಂಡಿರ್ತಾರೆ, ಆವಾಗ ಏನು ದಪ್ಪ ಆಗುತ್ತೆ. ಇಲ್ಲಿ ವ್ಯಾಕ್ಸಿನ್ ಕೊಟ್ಟಿರ್ತಾರೆ ಆ ಸೈಡಲ್ಲಿ ಸ್ವಲ್ಪ ಕಾಲಲ್ಲಿ ಊತ ಬರುತ್ತೆ, ಅದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ ಎಲ್ಲ ಇಡೋದಕ್ಕೆ ಹೇಳಿದ್ದಾರೆ. ಸೊ ಇಷ್ಟೇ ಇವತ್ತಿನ ವ್ಯಾಕ್ಸಿನ್ ಕತೆ. ಇನ್ನೂ ವಿಚಾರ ಏನು ಅಂದರೆ ಅವಳ ವೆಯ್ಟ್ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರ, ವೆಯ್ಟ್ ಎಷ್ಟು ವೆಯ್ಟ್ ಎಷ್ಟು ನಿಮ್ಮ ಮಗಳದು ಅಂತ. ಸೊ ಇವತ್ತು ಡಾಕ್ಟ್ರ್ ಹತ್ರ ಹೋಗಿದ್ದೆಲ್ಲ ನಂಗೆ ತುಂಬ ಡೌಟ್ ಇತ್ತು, ಅದನ್ನೆಲ್ಲ ಕೇಳಿದೆ. ನನ್ನ ಮಗಳ ವೆಯ್ಟು ನಿಜವಾಗ್ಲೂ ಬೇಜಾರಾಗುತ್ತೆ, ಇಲ್ಲೇ ಇದೆ ನೋಡಿ ನನ್ನ ಮಗಳ ವೆಯ್ಟು. ನಾನು ಡೌಟ್ ಸುಳ್ಳು ಹೇಳ್ತಾ ಇಲ್ಲ ಅಂತ ನಿಮ್ಗೆ ಗೊತ್ತಾಗಬೇಕಲ್ಲ, ಅದಕ್ಕೆ ನನ್ನ ಮಗಳ ವೆಯ್ಟು ಎಂಟು K G five five hundred fif ಎಂಟು eight point five five K G ಅಂದರೆ ಎಂಟು ಕೆ ಜಿ ಐನೂರ ಐವತ್ತು ಆ ರೀತಿ ಇರೋದು. ಹೈಟ್ ಬಂದುಬಿಟ್ಟು ಸೆವೆಂಟಿ ಫೈವ್ ಸೆಂಟಿಮೀಟರ್ ಈ ರೀತಿ ಇದೆ. ಸೊ ನಾನು ಡಾಕ್ಟರ್ ಹತ್ರ ಕೇಳಿದ್ದು ಏನಂದರೆ, ನನ್ನ ಮಗಳು ಇವಾಗ ಹದಿನೈದು ತಿಂಗಳು, ಹದಿನೈದು ತಿಂಗಳಲ್ಲಿ ಅವಳು ಈ ರೀತಿ ವೆಯ್ಟ್ ಇರೋದು ಹೇಗೆ, ಏನು ಕತೆ, ಇದು ಅಂಡರ್ ವೆಯ್ಟಾ ಅಂತೆಲ್ಲ ಕೇಳ್ತಾ ಇದ್ದೆ. ನಂಗೆ ತುಂಬ ಟೆನ್ಷನ್ ಆಗ್ತಾಯಿತ್ತು. ಡಾಕ್ಟರ್ ಏನಂದಿದೆ ಅಂದರೆ, ಅಂಡರ್ ವೆಯ್ಟ್ ಅಂತಲ್ಲ, ಬಾರ್ಡರ್ ಲೈನ್ ವೆಯ್ಟ್ ಅಂತ ಹೇಳಿದ್ರು. ಸೊ ಈ ಒಂದು ಮಂತಲ್ಲಿ ಅಂದರೆ ಹದಿನೈದು ತಿಂಗಳಲ್ಲಿ ಅವಳು ಒಂದು ಹೆಲ್ದಿಯಾಗಿ ಇರೋ ವೆಯ್ಟ್ ಎಷ್ಟಿರಬೇಕಿತ್ತು ಅಂದರೆ ಒಂಬತ್ತುವರೆಯಿಂದ ಹತ್ತು ಇರಬೇಕಿತ್ತು ಥರ. ಇದಕ್ಕಿಂತ ಜಾಸ್ತಿನೂ ಇರ್ಬೋದು, ಬಟ್ ಒಂಬತ್ತು ಒಮ್ ನೈನ್ ಪಾಯಿಂಟ್ ಫೈಯಿಂದ ಹತ್ತು ಕೆ ಜಿ ಆದರೂ ಇರಲೇಬೇಕಿತ್ತು ಅವಳು ವೆಯ್ಟ್. ಅವಳು ಆ ರೀತಿ ವೆಯ್ಟ್ ಇಲ್ಲ. ಹಾಗಾಗಿ ಅವಳಿಗೆ ಕೆಲವೊಂದೊಂದು ಅಂದರೆ ಅವಳು ಫುಡ್ ತಿಂತಾ ಇದ್ದಾಳೆ. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನಾನು ನಿಮ್ಗೆ ಕೂಡ ನಾನು ಕೆಲವು ವೀಡಿಯೋದಲ್ಲೆಲ್ಲ ಫುಡ್ ವೀಡಿಯೋದನ್ನ ತೋರಿಸ್ತಾ ಇರ್ತೀನಿ. ಅವಳು ತಿಂತಾ ಇರ್ತಾಳೆ, ಫುಡ್ ತಿಂತಾಳೆ, ಬಟ್ ತುಂಬ ಕ್ವಾಂಟಿಟಿಯಲ್ಲೆಲ್ಲ ತಿನ್ನೋದಿಲ್ಲ. ಆ ರೀತಿ ಅವಳೊಂದು ಪ್ರಾಬ್ಲಮ್ ಇದೆ. ಹಾಗಾಗಿ ಡಾಕ್ಟರ್ ನನಗೆ ಅದಕ್ಕೆ ಏನು ಮಾಡಬೇಕು ಅಂತ ನನಗೆ ಕೇಳಿದೆ. ಆವಾಗ ಅವರು ಸಿರಪ್ ಬರೆದು ಕೊಟ್ಟಿದ್ದಾರೆ, ಅದು ತಗೊಂಡ್ರೆ ಸ್ವಲ್ಪ ಹಸಿವಾದಂಗೆಲ್ಲ ಆಗ್ತಾ ಇರುತ್ತೆ, ಸೊ ಆವಾಗ ಊಟ ಮಾಡ್ತಾರೆ ಚೆನ್ನಾಗಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಒಂದು ಒನ್ ಟೈಮ್ ಕೊಡಬೇಕು ಅಂತ ಹೇಳಿದ್ದಾರೆ, ಒಂದು ಮೂರು ತಿಂಗಳು ಅದನ್ನು ಕೊಟ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಸೊ ಅದು ಬಿಟ್ಟು ಇನ್ನೊಂದು ಏನಂದರೆ, ಅದು ಬಿಟ್ಟು ನನ್ನ ಮಗಳ ಪ್ರಾಬ್ಲಮ್ ಏನೂ ಇಲ್ಲ, ಆ್ಯಕ್ಟಿವ್ ಆಗಿದ್ದಾಳೆ, ಎಲ್ಲ ಓಕೆ, ಎಲ್ಲ ಚೆನ್ನಾಗಿದೆ. ಓನ್ಲಿ ವೆಯ್ಟ್ ಇನ್ಕ್ರೀಸ್ ಆಗ್ತಾಯಿಲ್ಲ, ಅದೇ ಟೆನ್ಷನ್. ಆ್ಯಂಡ್ ಇನ್ನೊಂದು ಅಂದರೆ ಅವಳಿಗೆ ಸ್ಕಿನ್ನಲ್ಲಿ ಪ್ರಾಬ್ಲಮ್ ಇದೆ. ಸೊ ಈ ಪ್ರಾಬ್ಲಮ್ ಏನಂದರೆ ಅವಳಿಗೆ ತುಂಬ ಯಾವುದರಿಂದ ಬರ್ತಾ ಇದೆ ಗೊತ್ತಿಲ್ಲ. ಅವ್ರು ಹೇಳ್ತಾ ಇರೋದು ಕೋಲ್ಡಿಂದ ಮತ್ತು ಈ ಧೂಳಿಂದ, ಈ ರೀತಿ ಫುಡ್ಡಿಂದನೂ ಬಂದಿರ್ಬೋದು. ಈ ರೀತಿ ಅಲರ್ಜಿಯಿಂದ ಅವಳಿಗೆ ಸ್ಕಿನ್ ಪ್ರಾಬ್ಲಮ್ ಇದೆ. ಇನ್ನೊಂದು ಏನು ನಂಗೆ ಗೊತ್ತಿರೋ ಹಾಗೆ, ನಾವು ಊರಿಗೆ ಹೋಗಿದ್ವಿ, ಸಿಕ್ಕಾಪಟ್ಟೆ ಶೆಕೆ ನಮ್ಮ ಊರಲ್ಲಿತ್ತು. ಅವಳಿಗೆ ಅದನ್ನು ತಡ್ಕೊಳ್ಳೋದಕ್ಕಾಗಿಲ್ಲ. ಅವಳ ಬಾಡಿಯಲ್ಲಿ ತುಂಬಾ ಗುಳ್ಳೆಗಳು ಆ್ಯಂಡ್ ಸೊಳ್ಳೆ ಬೇರೆ ಕಚ್ಚಿ ಅದು ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು. ಅವಳನ್ನು ನೋಡಿದವರೆಲ್ಲ ಏನಿದು ಏನು ಇದು ಅಂತ ಕೇಳ್ತಾ ಇದ್ರು, ಆ ರೀತಿ ಆಗಿತ್ತು. ಸೊ ಅದು ಏನಂದರೆ ಅವಳ ಈ ಜಾಯಿಂಟ್ಸ್ ಇರುತ್ತಲ್ಲ, ಈ ರೀತಿ ಜಾಯಿಂಟ್ಸ್ ಇಲ್ಲಿ ಇಲ್ಲಿ ಎರಡು ಎರಡು ಕೈ ಅವಳು ತುರಿಸಿ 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 ಅದರ ಸ್ಕಿನ್ನೆಲ್ಲ ಹೊರಗಡೆ ಬಂದು ಇವಾಗ ಈ ಅಲರ್ಜಿ ಆಗಿರೋದು ಆ ರೀತಿ ಕಜ್ಜಿಗಳೇನಿಲ್ಲ, ಬಟ್ ಏನಾಗಿದೆ ತುರಿಸಿ ಇಲ್ಲಿ ಫುಲ್ ವೈಟ್ ಪ್ಯಾಚಸ್ ಆಗಿಬಿಟ್ಟಿದೆ. ನಾನು ಒಂದು ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಇವಾಗಲೂ ತೋರಿಸ್ತೀನಿ. ಆ್ಯಂಡ್ ನೆಕ್ ಹತ್ರ ಜಾಸ್ತಿ ಅವಳಿಗೆ ಬರೋದು. ಅವಳು ಇದನ್ನು ತುರಿಸಿ ತುರಿಸಿ ಇಲ್ಲೂ ಕೂಡ ವೈಟ್ ಪ್ಯಾಚಸ್ ಆಗಿದೆ, ಎಲ್ಲಿ ಜಾಯಿಂಟ್ ಇದೆ ಅಲ್ಲೆಲ್ಲ ಆಗಿದೆ. ಸೊ ಡಾಕ್ಟರ್ ನೋಡಿದ ಕೂಡಲೇ ಇದೇನಿದು ವೈಟ್ ಪ್ಯಾಚಸ್ ಈ ರೀತಿ ಅಂತ ಕೇಳಿದ್ರು. ಸೊ ಲೋಷನ್ ಹಚ್ಚಿ ಸರಿ ಆಗ್ತಾ ಇದೆ, ಬಟ್ ನನಗೆ ತುಂಬ ದಿವಸದಿಂದ ಅನ್ನಿಸ್ತಾ ಇತ್ತು ಅವಳಿಗೆ ಸೆಟಫಿಲ್ ಸೂಟ್ ಆಗ್ತಾ ಇಲ್ಲ ಅಂತ. ಈ ರೀತಿ ಅಲರ್ಜಿಗಳು ಆಗ್ತಾ ಇರೋದಕ್ಕೆ ಆಗ್ತಾ ಇಲ್ವೇನೋ ಅವಳಿಗೆ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಅಹಾನಿಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾ ಇತ್ತು, ಏನೇ ಅವನಿಗೆ ಬಂದ್ರೂ ಅದನ್ನು ಹಚ್ಚಿದ್ರೆ ಫುಲ್ ಸೂಟ್ ಆಗ್ತಾಯಿತ್ತು. ಬಟ್ ಇವಳಿಗೆ ಹಚ್ಚಿದ್ರೂ ಈ ರೀತಿ ತುರಿಸ್ಕೊಂಡು ಎಲ್ಲ ಕಮ್ಮಿ ಆಗ್ತಾಯಿಲ್ಲ ಸ್ಕಿನ್ನಲ್ಲಿ. ಅಂದರೆ ಅದು ಹಚ್ಚಿದಾಗ ಚೆನ್ನಾಗಿರುತ್ತೆ, ಮಾತ್ರ ಏನಾದರೂ ಅವಳಿಗೆ ಇಶ್ಯೂಸ್ ಆದರೆ ಅದು ಬೇಗ ಕಮ್ಮಿ ಆಗ್ತಾಯಿಲ್ಲ. ಹಾಗಾಗಿ ಡಾಕ್ಟರ್ ಏನಂದರು ಅಂದರೆ, ನೀವು ಬೇರೆಯೇ ಕ್ರೀಮ್ ಯೂಸ್ ಮಾಡಿ ಅವಳಿಗೆ ಸರಿ ಹೋಗ್ಬೋದು ಅಂತ ಹೇಳಿ ನನಗೆ ಕ್ರೀಮ್ಗಳನ್ನೆಲ್ಲ ಸಜೆಸ್ಟ್ ಮಾಡಿದ್ದಾರೆ. ಆ್ಯಂಡ್ ಅದಕ್ಕೆ ವೈಟ್ ಪ್ಯಾಚಸ್ ಆಗಿರೋದಕ್ಕೂ ಕೂಡ ಕೆಲವೊಂದು ಕ್ರೀಮ್ನ ಅವ್ರು ಸಜೆಸ್ಟ್ ಮಾಡಿದ್ದಾರೆ. ಸೊ ಇಷ್ಟು ತಗೊಂಡು ಬಂದಿದ್ದೀವಿ. ಸೊ ನಾನು ಇನ್ನು ಮುಂದೆ ನನ್ನ ಮಗಳಿಗೆ ಯೂಸ್ ಮಾಡುವಂಥ ಕ್ರೀಮ್ ಇದಾಗಿರುತ್ತೆ. ಸೋಪ್ ಇದು ಟೆಡಿ ಬಾರ್ ಅಂತ, ಆ್ಯಂಡ್ ಅದರ lotion teddy bar. Face cream ಕೂಡ ಇದೆ ತಗೊಳ್ಳಿ ಅಂತ ಅಂದರು. ನಾನು ಲೋಷನ್ನೇ ಎಲ್ಲ ಹಚ್ಚೋಣ ಅಂತ ಅಂದ್ಕೊಂಡು ತಗೊಂಡೆ. ಇದಕ್ಕೆ ಟೂ ಹಂಡ್ರೆಡ್ ಎಮ್ ಎಲ್ಲಿಗೆ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಫೈವ್ ರುಪೀಸು ಲೋಷನಿಗೆ. ಆ್ಯಂಡ್ ಕ್ರೀಮ್ ಇದು ಸೋಪಿಗೆ ಬಂದು ಒನ್ ನೈಂಟಿ ನೈನ್ ರುಪೀಸ್ ಇದು. ಇದು ತಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಅಂದರೆ ವೈಟ್ ಪ್ಯಾಚಸ್ ಇದೆ ಅಲ್ಲ, ಅದಕ್ಕೆ ಈ ಒಂದು ಕ್ರೀಮ್ನ ಸಜೆಸ್ಟ್ ಮಾಡಿದ್ದಾರೆ. ನಿಮಗೆ ಅದು ವೈಟ್ ಪ್ಯಾಚಸ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಇದೊಂದು ಕ್ರೀಮ್ನ ಸಜೆಸ್ಟ್ ಮಾಡಿದ್ದಾರೆ. ಸದ್ಯಕ್ಕೆ ಇಷ್ಟು. ಇನ್ನು
ನೋಡಿ ಯಾವ ರೀತಿ ಆಗಿದೆ ಸ್ಕಿನ್ ಅಂತ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ವೈಟ್ ಪ್ಯಾಚಸ್ ತುರಿಸಿ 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 ಮಾಡ್ಕೊಂಡಿರೋದು. ಇಲ್ಲಿ ಸ್ವಲ್ಪ ಕಲರ್ ಚೇಂಜ್ ಇದೆ. ಸೊ ಈ ಥರ ಎಲ್ಲಿ ಜಾಯಿಂಟ್ ಇದೆ ಅಲ್ಲಿ ಮಾತ್ರ ತುರಿಸಿ ಮಾಡ್ಕೊಂಡಿದ್ದಾಳೆ. ಆ ಕೈಯಲ್ಲೂ ಕೂಡ ಇದೆ ಹಾಗೇನೆ ಜಾಯಿಂಟಲ್ಲಿ. ಆ್ಯಂಡ್ ನೆಕ್ ಹತ್ರ ಏನೂ ಅಷ್ಟಿಲ್ಲ, ಆ ಥರ ಏನೂ ಇಲ್ಲ. ಬಟ್ ಅದೇ ಎಲ್ಲಿ ಜಾಯಿಂಟ್ ಇರುತ್ತೆ ನೋಡಿ ಅಲ್ಲೆಲ್ಲ ಅವಳಿಗೆ ಈ ರೀತಿ ಅಲರ್ಜಿ ಆಗುತ್ತೆ, ಆಮೇಲೆ ತುರಿಸ್ಕೋತಾಳೆ.
ಇನ್ನೊಂದು ಹೇಳಬೇಕು, ನನ್ನ ಹತ್ರ ಕೇಳಿದ್ರು ನೀನು ಯಾವುದು ಹಾಕೋದು ಸೋಪು ಅಂತ. ಯಾಕೆಂದರೆ ನಾನು ಒಂದು ಲೋಷನೇ ಒಂದು ಹಾಕ್ತೀನಿ, ಸೋಪೇ ಒಂದು ಹಾಕ್ತೀನಿ. ಅದಕ್ಕೆ ಅವ್ರು ಏನಂದಿದೆ ಅಂದರೆ, ನೀನು ಯಾವ ಬ್ರ್ಯಾಂಡಿದ್ದು ಸೋಪ್ ಹಾಕ್ತೀಯಾ ಅದೇ ಲೋಷನ್ ಹಾಕ್ಬೇಕು. ಒಂದು ಲೋಷನ್ ಬೇರೆ ಸೋಪ್ ಬೇರೆ ಹಾಕಿದ್ರೆ ಸ್ಕಿನ್ ಅಷ್ಟೊಂದು ಚೆಂದ ಇರೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನೇನು ಹಿಮಾಲಯ ಯೂಸ್ ಮಾಡ್ತಾಯಿದ್ದೆ, ಅದು ಬೇಡ ಅಂತ ಹೇಳಿ ನನಗೆ ಟೆಡಿ ಬಾರ್ ಇದೆ ಯೂಸ್ ಮಾಡಿ ಅಂತ ಹೇಳಿದರು. ಇನ್ನೊಂದು ಅಂದರೆ ನನಗೆ ಇದು ಮೆಡಿಕಲ್ನವರು ಹೇಳಿದ್ದು, ಮೇಡಮ್ ಹಿಮಾಲಯ ಯೂಸ್ ಮಾಡಬೇಡಿ ಬ್ಲ್ಯಾಕ್ ಆಗ್ತಾರೆ ಅಂತ. ನನಗೆ ಇದನ್ನು ಇನ್ನೊಬ್ಬರು ಯಾರೋ ಹೇಳಿದ್ದಾರೆ ಬ್ಲ್ಯಾಕ್ ಆಗ್ತಾರೆ ಅಂತ. ಸೊ ನನಗದು ಫಸ್ಟಿಗೇನೂ ಅನಿಸ್ತಾ ಇರಲಿಲ್ಲ ಬ್ಲ್ಯಾಕ್ ಆಗ್ತದೆ ಅಂತ, ಯಾಕಂದರೆ ಆಹಾನಿಗೆ ನಾನು ಯೂಸ್ ಮಾಡಿ ನನಗೇನೂ ಅನಿಸಿಲ್ಲ. ಬಟ್ ಇವಳಿಗೆ ಅನ್ನಿಸ್ತಾ ಇದೆ. ಸೊ ಮೆಡಿಕಲ್ ಅವರು ಹೇಳಿದರು ನನಗೆ ಹಿಮಾಲಯ ಹಚ್ಚಿದ್ರೆ ಮಕ್ಕಳು ಕಪ್ಪಾಗ್ತಾರೆ ಅಂತ. ಸೊ ಇದು ಯಾರಿಗಾದರೂ ಆಗಿದೆಯಾ? ಆಗಿದ್ದರೆ ನನಗೆ ಕಾಮೆಂಟಲ್ಲಿ ಹೇಳಿ. ಸೊ ನಾನಂತೂ ಇದನ್ನು ಫಸ್ಟ್ ಟೈಮ್ ಕೇಳ್ತಾ ಇರೋದು, ಅಂದರೆ ತುಂಬ ಜನಕ್ಕೆ ಹೇಳೋದು ಕೇಳಿದ್ದೀನಿ, ಬಟ್ ಮೆಡಿಕಲ್ ಅವರೇ ಹೇಳ್ತಾ ಇದ್ದಾರಲ್ವ, ಹಾಗಾಗಿ ನಿಮಗೆ ಯಾರಿಗಾದರೂ ಇದು ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ ಹೇಳಿ. ಸೊ ಇದೆಷ್ಟು ಸತ್ಯ ಅಂತ ಗೊತ್ತಿಲ್ಲ ನನಗೆ. ಅವ್ರು ಹೇಳಿದರು, ನನಗೂ ಒಂದು ಸಲ ಹೌದೇನೋ ಅಂತ ಅನ್ನಿಸ್ತು. ಆ್ಯಂಡ್ ನನ್ನ ಹಸ್ಬೆಂಡ್ ಆಫೀಸಲ್ಲಿ ಒಬ್ಬರು ಕೂಡ ಹೇಳಿದ್ರಂತೆ ಅವರಿಗೆ, ಈ ರೀತಿ ಹಿಮಾಲಯ ಯೂಸ್ ಮಾಡಬೇಡಿ ಕಪ್ಪಾಗುತ್ತೆ ಅಂತ. ಸೊ ನಿಮಗೇನಾದರೂ ಅದರ ಬಗ್ಗೆ ಗೊತ್ತಿದೆಯಾ ಹೇಳಿ. ಸೊ ಇವಾಗ ಇಷ್ಟೇ ನೋಡಿದ್ರಲ್ಲ ಯಾವ ರೀತಿ ವೈಟ್ ಪ್ಯಾಚಸ್ ಇದೆ ಅಂತ ಅವಳ ಬಾಡಿಯಲ್ಲಿ. ಸೊ ಅದನ್ನ ಸರಿ ಮಾಡ್ಕೋಬೇಕು. ಮಾತ್ರ ಅದು ಇವಾಗ ಸ್ಕಿನ್ ಇಶ್ಯೂಸಿಂದ ಬರುತ್ತೆ, ಆ ಥರ ಬಂದಿದ್ದಲ್ಲ. ಅವಳು ತುರಿಸಿ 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 ಸ್ಕಿನ್ನೇ ಎದ್ದು ಬಂದ ಮೇಲೆ ಆ ರೀತಿ ಪ್ಯಾಚಸ್ ಆಗಿರೋದು. ನಾನು ನೋಡಿದ್ದೀನಿ ಅವಳು ಯಾವ ರೀತಿ ತುರಿಸ್ತಾ ಇದ್ಲು ಅಂದರೆ ಬ್ಲಡ್ ಎಲ್ಲ ಬರ್ತಾಯಿತ್ತು. ಅವಾಗವಾಗ ನಾನು ಹೋಗಿ ಬ್ಲಡ್ ಬರುವಾಗ ನಾನು ಏನಾದರೂ ಅದಕ್ಕೆ ಹಚ್ತಾ ಇದ್ದೆ, ಆಯಿಲ್ ಆಗಿರ್ಬೋದು, ಕ್ರೀಮ್ ಅವಳದೆಲ್ಲ ಹಚ್ತಾ ಇದ್ದೆ. ಬಟ್ ಅದು ಸರಿ ಹೋಗಿಲ್ಲ, ಹಾಗಾಗಿ ಆ ರೀತಿ ಆಗಿರೋದು.
ಸೊ ಇಷ್ಟೇ ಕತೆ. ಇಷ್ಟು ಇವತ್ತು ಡಾಕ್ಟ್ರನ್ನ ವಿಸಿಟ್ ಮಾಡಿ ಆಯಿತು. ತುಂಬ ಕ್ವಶನ್ಸ್ ಇತ್ತು, ಅದನ್ನೆಲ್ಲ ಕೇಳಿದೆ. ಓನ್ಲಿ ವೆಯ್ಟನ್ನ, ಸ್ಕಿನ್ನು ಮತ್ತು ವೆಯ್ಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ನಾನು. ನೋಡೋಣ ಹೆಂಗೋಗುತ್ತೆ ಅಂತ. ಫುಡ್ ನಾನೇನು ಕೊಡ್ತಾಯಿದ್ದೀನಿ ಅದೆಲ್ಲ ಚೆನ್ನಾಗಿದೆ, ಓಕೆ ಅಂದರು. ಅವಳು ವೆಯ್ಟ್ ದಪ್ಪಾಗ್ತಾಯಿಲ್ಲ, ಏನು ಮಾಡೋಣ ನಾವು? ಕೊಡುವಂಥದ್ದೆಲ್ಲ ನನ್ನ ಕೈಯಿಂದ ಆಗೋದೆಲ್ಲ ಮಾಡ್ತಾಯಿದ್ದೀನಿ. ನೋಡಬೇಕು, ಅದಕ್ಕೂ ಏನಾದರೂ ಒಂದು ಸ್ಟೆಪ್ ತಗೋಬೇಕು. ಹಾಗೇ ಮತ್ತು ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಂಡಿಲ್ಲ ಅಂದರೆ. ಆ್ಯಂಡ್ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.